ತೊಂದರೆ ಆಗಿರೋ ಘಟನೆ ಅದು ತಕ್ಷಣ ನಾವು ಕ್ರಮ ತಗೊಂಡಿದ್ದೀವಿ. ಅದು ಅಲ್ಲಿಯ ಸಿಬ್ಬಂದಿನೇ ಕೈವಾಡ ಇರೋದ್ರಿಂದ ಅಲ್ಲಿಯ ಒಂದು 3 ಜನ ಆ ಒಂದು ಜನರೇಟರ್ ಕದ್ದಿದ್ದಾರೆ. ಅವ್ರ ಮೇಲೆ ಆ್ಯಕ್ಷನ್ ಆಗಿದೆ, ಈಗಾಗಲೇ FIR ಆಗಿದೆ. ಈಗ ಅವ್ರನ್ನ ಒಬ್ಬ ನೌಕರ ಇದ್ದಾನೆ, ಅವನಿಗೆ ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ಇನ್ನಿಬ್ಬರು ಅಲ್ಲಿ ಕೆಲಸ ಮಾಡೋಕ್ಕೆ ಗುತ್ತಿಗೆದಾರರಾಗಿ ಬಂದಂಥವ್ರು ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಇದರಿಂದ ಸಮಸ್ಯೆ ಆಗಿದ್ದನ್ನ ಸರಿ ಮಾಡಿಸಿದ್ದೀವಿ. ಹಾಗಾಗಿ ಆ ಸಿಬ್ಬಂದಿನ ಸಸ್ಪೆಂಡ್ ಮಾಡಲಿಕ್ಕೆ ಇವತ್ತು ಹೇಳಿದ್ದೀನಿ. ಇವತ್ತು DHO ಎಲ್ಲ ನಮ್ಮ ತಾಲೂಕು ಆಡಳಿತರು ಎಲ್ಲರೂ ಬಂದಿದ್ದರು. ಅವ್ರ ಮುಖಾಂತರ ಕೂತು ಚರ್ಚೆ ಮಾಡಿದ್ದೀನಿ. ಇನ್ನು ಮುಂದೆ ಆ ಥರ ಘಟನೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಇವೆಲ್ಲ ಸಹಜವಾಗಿ ಒಂದೊಂದು ಸರಿ ಆಗ್ತವೆ, ಯಾರಿಗೆ ಹೇಳೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ಬೇರೆ ಅರ್ಥದಲ್ಲಿ ಮಾಡುವಂಥದ್ದು ವಿರೋಧ ಪಕ್ಷ ಮಾಡೋದು ತಪ್ಪಾಗುತ್ತೆ. ಅದೆಲ್ಲ ಏನಿಲ್ಲ, ನಾವೇನು ಯಾರಿಗೆ ಕದಿ ಅಂತ ಯಾರಿಗೆ ಹೇಳೋಕ್ಕಾಗಲ್ಲ. ಅವೆಲ್ಲ ಇಂಥವೆಲ್ಲ ಬೇಜಾರಾಗಿದೆ. ಕೊರೋನಾದಲ್ಲಿ ಎಷ್ಟೆಷ್ಟು ಕದ್ದಿದ್ದಾರೆ ಅವ್ರಿಗೆ ಗೊತ್ತಲ್ಲ ನಿಮಗೆ, ಬೇಜಾರು ಕದ್ದಿದ್ದಾರೆ ಅವರೆಲ್ಲ. ಹಾಗಾಗಿ ಆದರೂ ಸಹ ಕ್ರಮ ತೊಗೊಂಡಿದ್ದೀನಿ, ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದೀನಿ. ಅದರಲ್ಲಿ ಮತ್ತೆ ಸಾಗರದ ಸಿಟಿ ಮತ್ತು ರೂರಲಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇಲ್ಲ ಮತ್ತು ಎಲ್ಲೆಲ್ಲಿ ಡಾಕ್ಟ್ರ್ ಇಲ್ಲ, ಇವತ್ತು ಕೂತು ಚರ್ಚೆ ಮಾಡಿ ಆದ್ಯತೆ ಕೊಡಬೇಕಂತಾಗಿದೆ. ಈಗ ರಾಜ್ಯ ಸರ್ಕಾರ ಒಂದು ತೀರ್ಮಾನ ಮಾಡಿದೆ, ಎಲ್ಲ ಡಾಕ್ಟ್ರನ್ನು ಕಡ್ಡಾಯವಾಗಿ ಹಳ್ಳಿಯಲ್ಲಿ ಸೇವೆ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದರಿಂದ ಈಗ ಡಾಕ್ಟ್ರುಗಳು ಈಗ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಕಡ್ಡಾಯವಾಗಿ ಹಳ್ಳಿಗಳಿಗೆ ಡಾಕ್ಟ್ರನ್ನ ಕೊಡಲಿಕ್ಕೆ ಅವಕಾಶ ಸಿಗಿದೆ. ಅದೇ ಒಂದು ವಾರದಲ್ಲಿ ಅದಾಗುತ್ತೆ, ಆಮೇಲೆ ಡಾಕ್ಟ್ರ್ ಸಮಸ್ಯೆ ಆಗೋದಿಲ್ಲ. ಇದೆಲ್ಲ ಮಾಡಿದ್ದೀವಿ. ಮತ್ತು ಯಾವ ವಿರೋಧ ಪಕ್ಷದಲ್ಲಿ ಹೇಳಿದರು ಡಾಕ್ಟ್ರ್ ಇಲ್ಲ ಅವರಿಲ್ಲ ಅಂತೇಳಿ, ನಮ್ಮ ಆಸ್ಪತ್ರೆ ನಂಬರ್ 1 ಇದೆ.
108, 108.
ಇವತ್ತು ರಾಜ್ಯದಲ್ಲಿ ಸಾಗರ ಆಸ್ಪತ್ರೆ ನಂಬರ್ 1 ಇದೆ. ಆ ನಂಬರ್ 1 ಇದರಿಂದ ಅಪ್ಗ್ರೇಡಿಗೆ ಹೋಗಿರೋದು ಇವತ್ತು, ಇಲ್ಲಾಂದರೆ ಹೋಗಲ್ಲಲ್ವಾ. ಯಾವುದೇ ಕೊರತೆ ಇಲ್ಲ, ಡಾಕ್ಟ್ರುಗಳದ್ದು ಯಾರ್ದು ಕೊರತೆ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಉತ್ತಮವಾದಂಥ ಆಡಳಿತ ಕೊಟ್ಟಿದ್ದೀವಿ. ಮತ್ತು ನಾವು ಬಂದ ಮೇಲೆ ಎಲ್ಲ ಮೆಸ್ಸಿಂದ ಹಿಡಿದು ಸೊಳ್ಳೆ ಪರದೆಯಿಂದ ಹಿಡಿದು ಪ್ರತಿಯೊಂದು ಮಾಡ್ತಾ ಇದ್ದೀವಿ. ಇನ್ನೇನು ಮಾಡಬೇಕಾಗುತ್ತೆ, ಯಾವುದು ಕೊರತೆ ಇತ್ತು ಅದೆಲ್ಲವನ್ನು ಮಾಡಿದ್ದೀನಿ. ಮೇಲ್ಗಡೆ ಪೂರ್ತಿ ಮಳೆಯಿಂದ ಸೋರ್ತಾ ಇತ್ತು, ಎಲ್ಲದಕ್ಕೂ ಸೀಟ್ ಹಾಕ್ಸ್ಕೊಟ್ಟಿದ್ದೀವಿ. ಇನ್ನು ಎಲ್ಲ ಏನೇನು ಬೇಕೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಇದಿರಲಿಲ್ಲ ಎಂಥದ್ದು, ಅದು ಯಾವ್ದು ಹೊಸ ಕಟ್ಟಡ ರಮೇಶ್, ಅದು
ಕ್ಯಾಂಟೀನ್ ಕಟ್ಟಡ ಮಾಡಿದ್ವಿ ಸರ್.
ಕ್ಯಾಂಟೀನ್ ಕಟ್ಟಡ ಇರಲಿಲ್ಲ, ಕ್ಯಾಂಟೀನ್ ಕಟ್ಟಡ ಕೊಟ್ಟಿದ್ದೀವಿ.
ಅಲ್ಲ, ಪೋಕ್ಸೋಗೆ 50 ಲಕ್ಷ ರೂಪಾಯಿ ಬೇಕಾಗಿತ್ತು.
ಪೋಕ್ಸೋ ಇದಕ್ಕೆ 50 ಲಕ್ಷ ರೂಪಾಯಿ ಬಂದಿದೆ, ಅದಕ್ಕೂ ಕೊಟ್ಟಿದ್ದೀವಿ. ಅದರ ಜೊತೆಗೆ ಫಿಸಿಯೋಥೆರಪಿ ಇರಲಿಲ್ಲ, ಫಿಸಿಯೋಥೆರಪಿಗೆ ಹೊಸ ಕಟ್ಟಡ ಮಾಡಿ ಅದಕ್ಕೂ ರೆಡಿ ಮಾಡಿಕೊಟ್ಟಿದ್ದೀನಿ. ಯಾವುದೇ ಸೌಲಭ್ಯವನ್ನು ಕೊರತೆನೇ ಮಾಡಲಿಲ್ಲ ನಾವು, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಈ ಆಸ್ಪತ್ರೆ ಇದರಲ್ಲಿ ಯಾವುದೇ ತೊಂದರೆ ಇಲ್ಲ. 108ಗೂ ಸಹ ಈಗಾಗಲೇ ನಮ್ಮ ಆನಂದಪುರ ಮತ್ತು ಜೋಗದಲ್ಲಿ ಪ್ರಾಬ್ಲಮ್ ಇತ್ತು, ಅದಕ್ಕೂ ಸಹ ಈಗಾಗಲೇ ಇವತ್ತು ಕರೆದು ವಾರ್ನಿಂಗ್ ಕೊಟ್ಟಿದ್ದೀನಿ, ಅದನ್ನು ಸಹ ಮಾಡಲಿಕ್ಕೆ ಬಂದೆ. 108 ಪ್ರಾಬ್ಲಮ್ ಏನಂದರೆ ಭಾಳ ವರ್ಷ ಆಯ್ತು, ಈಗ 17-18 ವರ್ಷ ಆಗ್ತಾ ಬಂತು ಅದು ಬಂದು.
ಆಂಬುಲೆನ್ಸ್.
ಅದನ್ನು ಈಗ ಕ್ಯಾನ್ಸಲ್ ಮಾಡಿ ರಾಜ್ಯ ಸರ್ಕಾರ ಮತ್ತೆ ಹೊಸದಾಗಿ ಎಲ್ಲ ಖರೀದಿ ಮಾಡಬೇಕು ಅನ್ನೋದನ್ನ ಈಗ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಈಗ ಒಂದು ನಮ್ಮ ಇಲ್ಲೊಂದು ಕ್ಲಿನಿಕ್ ಮಾಡಿದ್ದೀವಲ್ಲ, ಎಂಥದ್ದು, ನಮ್ಮ ಕ್ಲಿನಿಕ್ ಅಂತ ಒಂದು ಹೊಸ ಕ್ಲಿನಿಕ್ ಮಾಡಿದ್ವಿ. ಅದು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು, ಆಸ್ಪತ್ರೆ ಕಮ್ಮಿ ಆಗಬೇಕಂತೇಳಿ ಆ ಏಳೆಂಟು ವಾರ್ಡ್ಗಳನ್ನೆಲ್ಲ ಓಡಾಡಲಿಕ್ಕೆ ಅವರಿಗೆ ಒಂದು ಮಾಡಿಕೊಟ್ಟಿವಿ. ಬಟ್ ಅಲ್ಲಿ ಏನಾಗಿದೆ, ಜನರಿಗೆ ಇನ್ನೂ ಅಲ್ಲಿ ಹೋಗ್ತಾ ಇಲ್ಲ ಯಾರು, ಎಲ್ಲ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ಅದನ್ನು ಸಾರ್ವಜನಿಕರಿಗೆ ಗೊತ್ತಾಗೋ ರೀತಿಯಲ್ಲಿ ಪ್ರಚಾರ ಮಾಡುವಂಥ ರೀತಿಯಲ್ಲಿ ಸಹ ನಮ್ಮ ಅಧಿಕಾರಿಗಳೆಲ್ಲ ಹೇಳಿದ್ದೀನಿ, ನಗರಸಭೆಯವರಿಗೆ ಹೇಳಿದ್ದೀನಿ. ಅದಾಗ್ಬಿಟ್ರೆ ಸ್ವಲ್ಪ ಆ ಭಾಗದ ಜನರಿಗೆ ತುರ್ತು ಡಾಕ್ಟರ್ ನೋಡಲಿಕ್ಕೂ ಅವಕಾಶ ಇದೆ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಪ್ಪ. ಇನ್ನೂ ಅಪ್ಗ್ರೇಡ್ ಆಗುವಂಥದ್ದಿದೆ. 70 ಕೋಟಿ ರೂಪಾಯಿ ಈಗಾಗಲೇ ಹೋಗಿದೆ. ರಾಜ್ಯ ಸರ್ಕಾರ ಅದು ಅಪ್ಗ್ರೇಡ್ ಮಾಡೇ ಮಾಡುತ್ತೆ. ಆವಾಗ ಇಡೀ ನಮ್ಮ ಜಿಲ್ಲೆಯ ಜನರು ಇಲ್ಲಿ ಬರಲಿಕ್ಕೆ ಅವಕಾಶ ಇದೆ.